ಆ್ಯಂಕರ್ ಹೇಳಿದ್ರಲ್ಲ ದೊಡ್ಡ ಪುಂಗಿ ಓದ್ತಾರಲ್ಲ ಚಿಪ್ಪು ಚಿಪ್ಪು ಅಂತ ಹೇಳ್ಕೊಂತಿದಾರಲ್ಲ ಈಗ ಅವ್ರ ತಲೆ ಮೇಲೆ ಚಿಪ್ ಬಂದಿದೆ ಅವ್ರು ಅರ್ಥ ಮಾಡ್ಕೋಬೇಕು ಒಬ್ಬ ಆ್ಯಂಕರ್ ಮಾತಾಡಬೇಕಾದ್ರೆ ಸಾವಿರಾರು ಜನ ನೋಡ್ತಾ ಇರುವಂಥ ಕಾರ್ಯಕ್ರಮಗಳ ಅವರ ಶೋಗಳನ್ನು ವಿಚಾರ ಮಾಡಿ ಮಾಡಬೇಕು ಅವ್ರ ಮನೆಯಲ್ಲಿ ಹಿಂಗೆ ಆಗಿತ್ತು ಅಂತ ಹೇಳಿದ್ರೆ ಲೆಫ್ಟಿ ಸ್ಟೂಲ್ ಅಂತ ಹೇಳ್ತಾ ಇದ್ದಾರೆ ಇವರು ಸ್ವಲ್ಪ ವಿವೇಚನೆ ಇಟ್ಕೊಂಡು ಮಾತಾಡಬೇಕು ಇಲ್ಲಿ ನಡೀತಾ ಇರೋದಂತೂ ಅತ್ಯಾಚಾರದ ವಿರುದ್ಧ ಇವತ್ತು ಇಡೀ ದೇಶ ಇವತ್ತು ಇಡೀ ಜಗತ್ತಿನಲ್ಲಿ ಯಾವುದೇ ದೇಶ ಕೂಡ ಟಾಲರೇಟ್ ಮಾಡ್ಕೊಳ್ಳಲ್ಲ ಅತ್ಯಾಚಾರ ಸೆಕ್ಚುವಲ್ ಅಬ್ಯೂಸ್ ಇವರು ಬರೀ ಲೆಫ್ಟಿಸ್ಟು ರೈಟ್ ಸ್ನೇಹಿತರು ನಮಸ್ಕಾರ ನಾನು ನಿಮ್ಮ ರಾಕೇಶ್ ಶಾರುಂಡಿ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಪ್ರತಿನಿತ್ಯ ನೀವೇನು ಗಮನಿಸ್ತಾ ಇದ್ದೀರಲ್ವ ಈಗಾಗಲೇ ಯಾವ ಅರ್ಜಿಯ ಪರವಾಗಿ ಕೋರ್ಟ್ ಒಂದು ತಡೆಯಾಜ್ಞೆಯನ್ನು ಕೊಟ್ಟಿತ್ತೋ ಈಗ ಆ ತಡೆಯಾಜ್ಞೆ ತೆರವಾದ ನಂತರ ಮತ್ತೆ ಈ ಒಂದು ಗ್ಯಾಂಗ್ಗೆ ಅಂದರೆ ನೀವೆಲ್ಲರೂ ಕೂಡ ಬಿಂಬಿಸ್ತಾ ಇರೋ ರೀತಿಯಾಗಿ ಬುರುಡೆ ಗ್ಯಾಂಗ್ಗೆ ಸಂಕಷ್ಟ ಎದುರಾಗಿದೆ ಈ ಕೇಸ್ ಮತ್ತೆ ಅಂತ್ಯ ಆಯಿತು ಅವರೆಲ್ಲರೂ ಕೂಡ ಮತ್ತೆ ವಿಚಾರಣೆಗೆ ಕರೀತಾರೆ ಮಹೇಶ್ ಸಿ ಆಗಿರ್ಬೋದು ಜಯಂತ್ ಆಗಿರ್ಬೋದು ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು ಇವರೆಲ್ಲರಿಗೂ ಕೂಡ ಮತ್ತೆ ಜೈಲೇ ಗತಿ ಅನ್ನೋ ರೀತಿಯಾಗಿ ಬಹಳಷ್ಟು ಸುದ್ದಿಗಳು ಪ್ರಸಾರ ಆಗ್ತಾಯಿದೆ ಅದು ಎಷ್ಟು ಸತ್ಯ ಏನಾಗ್ತಾ ಇದೆ ಈ ಕೇಸ್ನಲ್ಲಿ ದಿನಕ್ಕೊಂದು ಬೆಳವಣಿಗೆಗಳು ಜೊತೆಗೆ ಜಯಂತ ಟಿ ಅವರ ಒಂದು ಅರ್ಜಿ ಅದು ಕೂಡ ಅಚ್ಚರಿಯನ್ನು ಮೂಡಿಸ್ತಾ ಇರೋದು ಇದಕ್ಕೆಲ್ಲ ಸಂಬಂಧಪಟ್ಟಾಗ ಒಂದಿಷ್ಟು ಅಪ್ಡೇಟ್ಸ್ ಧರ್ಮಸ್ಥಳ ಪ್ರಕರಣಗಳಿಗೆ ಸಂಬಂಧಪಟ್ಟಾಗ ಏನಾಗ್ತಾ ಇದೆ ಸರ್ ಸಂಕಷ್ಟ ಖಂಡಿತವಾಗಿಯೂ ನಿಮಗೆ ಎದುರಾಗಿದೆಯಾ ಮುಂದಿನ ನಡೆ ಏನು ಮೊದಲೇದೇ ತಾವು ಬುರುಡೆ ಗ್ಯಾಂಗ್ ಅಂತ ಹೇಳಿದ್ರಿ ಯಾವ ಕಾರಣಕ್ಕೂ ಬುರುಡೆ ಗ್ಯಾಂಗ್ ಅಂತ ಹೇಳಿದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಬುರುಡೆ ಇರ್ತದೆ ಬುರುಡೆ ಇಲ್ಲದೆ ಇರುವಂಥ ಜೀವಿ ಯಾವುದಿಲ್ಲ ಹಾಂ ಇವರು ಮೂಳೆ ಎಸೋದು ಅಲ್ಲ ಮೂಳೆನ ಬಯಲಿಟ್ಕೊಂಡು ಮಾತಾಡ್ತಾ ಇದ್ದಾರಲ್ಲ ಅದು ಮೂಳೆ ಗ್ಯಾಂಗ್ ಅದು ಮೂಳೆ ಬಯಲಿಟ್ಕೊಂಡು ಇದ್ದಾರೆ ಹೀಗಾಗಿ ಇದು ಬುರುಡೆ ಗ್ಯಾಂಗ್ ಅಲ್ಲ ಬುರುಡೆಗೆ ನ್ಯಾಯ ಕೊಡಿಸುವಂತಹ ಒಂದು ತಂಡ ಬುರುಡೆ ಯಾಕೆ ಬುರುಡೆ ಆಯಿತು ಜೀವ ಇದ್ದಂತಹ ಮನುಷ್ಯ ಹ್ಯಾಂಗೆ ಬುರುಡೆ ಆದ ಅವರಿಗೆ ನ್ಯಾಯ ಕೊಡಿಸುವಂತಹ ಒಂದು ಟೀಮ್ ಎಫರ್ಟ್ ಇದು ಫಸ್ಟ್ ಕ್ಲಾರಿಫಿಕೇಷನ್ ಆನಂತರ ಫಸ್ಟ್ ಆಫ್ ಆಲ್ ಇದನ್ನು ಸ್ಟೇ ತರೋದಕ್ಕೆ ನಾವು ಹೋಗಿಲ್ಲ ಅದು ಗೊತ್ತಿರಲಿ ಎಲ್ಲರಿಗೂ ಬಾಲನ್ ಸರ್ ಸುಮಾರು ಇದಕ್ಕೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ ಆನಂತರ ಮೊನ್ನೆ ಆಗಿದ್ದು ಸ್ಟೇ ವೆಕೇಟ್ ಆಗಿಲ್ಲ ಬಟ್ ಸ್ಟೇ ಕಂಟಿನ್ಯೂ ಆಗಲಿಲ್ಲ ಸ್ಕ್ವಾಶ್ ಮಾಡಕ್ಕೆ ಹೋಗಿದ್ದು ನಾವಲ್ಲ ಅದು ಇಂಪ್ಲೀಡ್ ಅಪ್ಲಿಕೇಶನಲ್ಲಿ ಯೂಟ್ಯೂಬರ್ಸ್ಗಳಿಗೆ ವಿನಾಕಾರಣ ಹಿಂಸೆ ಕೊಡಬಾರ್ದು ಯಾರು ಪಾತ್ರನೇ ಇಲ್ಲ ಇದರಲ್ಲಿ ಅವ್ರಿಗೆ ಈ ವಿಷಯವೇ ಗೊತ್ತಿಲ್ಲ ಅವ್ರನ್ನ ಪದೇ ಪದೇ ಯೂಟ್ಯೂಬರ್ನ ಅಭಿಷೇಕ್ ಆಗಲಿ ಸಮೀರ್ ಅವ್ರನ್ನಾಗಲಿ ಆನಂತರ ಯಾರು ಸಂಚಾರಿ ಸ್ಟುಡಿಯೋ ಸಂಚಾರಿ ಅವ್ರನ್ನಾಗಲಿ ಅಜಯ್ ರಾಮ್ಪೇಜ್ ಆಗಲಿ ಇನ್ನು ಅನೇಕ ಯೂಟೂಬರ್ಗಳಿಗೆ ತೊಂದರೆ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಅವರು ಇಂಪ್ಲೀಡ್ ಅಪ್ಲಿಕೇಶನ್ ಹಾಕಿದ್ರು ಹೊರತು ಸ್ಕ್ವಾಶ್ ಮಾಡಬೇಕು ಅನ್ನೋ ಉದ್ದೇಶ ನಮ್ಮದಲ್ಲ ನಮ್ಮದು ಉದ್ದೇಶ ಏನಂತ ಹೇಳಿದರೆ ನೋಡಿ ಈ ಏನು ಥರ್ಟಿ ನೈನ್ ಅಬ್ಲಿಕ್ ಟ್ವೆಂಟಿ ಟ್ವೆಂಟಿ ಫೈವ್ ಕ್ರೈಮ್ ನಂಬರ್ ಇದೆ ಎಫ್ ಐ ಆರ್ನಲ್ಲಿ ಎರಡೂ ಪೋರ್ಷನ್ ಮಾಡಿಕೊಂಡಿದ್ದಾರೆ ಅವರೇ ಆ್ಯಕ್ಚುಲಿ ಏನು ತನಿಖೆ ಮಾಡಬೇಕಾಗಿತ್ತು ಮಾಡಿ ಇದ್ದಾರೆ ಅಂತ ಹೇಳಿದರೆ ಅಲ್ಲಿ ಅಕ್ರಮವಾಗಿ ಶವಗಳನ್ನು ಹೂತು ಹಾಕಿದಂತಹ ಅನೇಕ ಸಾಕ್ಷಿಗಳು ಸಿಕ್ಕಿದೆ ಗ್ರಾಮ ಅಂತ ಇರ್ಬೋದು ಅಥವಾ ಪೊಲೀಸ್ ರಿಪೋರ್ಟ್ ಯು ಡಿ ಆರ್ ನಿಂತರ ಇರ್ಬೋದು ಅನೇಕ ಅಕ್ರಮಗಳು ಆಗಿದೆ ಅದರಲ್ಲಿ ಎಪ್ಪತ್ನಾಲ್ಕು ಶವಗಳು ಎಲ್ಲಿ ಹೂತಿಗೆ ಹಾಕಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ ಅಂದರೆ ಅನಾಥ ಚೌಗಳು ಆ್ಯಸ್ ಪರ್ ಪೊಲೀಸ್ ಮ್ಯಾನ್ಯಲ್ ಇರ್ಬೋದು ಅಥವಾ ಸಿ ಆರ್ ಪಿ ಸಿ ಇರ್ಬೋದು ಯು ಡಿ ಆರ್ ಪ್ರೊಸೀಜರ್ಸ್ ಇರ್ಬೋದು ಅನಾಥ ಚೌಗಳನ್ನು ಹೂತು ಹಾಕಬೇಕಾದ್ರೆ ಅದರದ್ದು ಆಜರ್ ಮಾಡಬೇಕು ಯಾವ ಜಾಗದಲ್ಲಿ ಏನೂ ಮಾಡಿಲ್ಲ ಅದರ ಅರ್ಥ ಅದು ಅಕ್ರಮವಾಗಿ ಅದನ್ನು ಹೂತು ಹಾಕಿದ್ದಾರೆ ಅಕ್ರಮವಾಗಿ ಹೂತು ಹಾಕಿದ್ದಾರೆ ಅಂತ ಹೇಳಿದರೆ ಸಾವು ಕೂಡ ಸಂಶಯಾಸ್ಪದನೇ ಅಲ್ವಾ ಸಂಶಯಾಸ್ಪದ ಸಾವು ಅಂತ ಹೇಳಿದರೆ ಅದು ತನಿಖೆ ಆಗಬೇಕು ಯಾಕೆ ತನಿಖೆ ಆಗಿಲ್ಲ ಅದನ್ನೆಲ್ಲ ಎಸ್ ಐ ಟಿ ಮಾಡಬೇಕು ಮಾಡ್ತಾಯಿದೆ ಅಂತ ಅದು ವರದಿಯಲ್ಲಿಯೇ ಹೇಳಿದೆ ಅದನ್ನು ಮಾಡೋದನ್ನು ಬಿಟ್ಟು ಸುಖಾಸುಮ್ನೆ ಷಡ್ಯಂತ್ರ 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 ಅಂತ ಹೇಳಿದರೆ ಯಾವುದೇ ಅವರಿಗೆ ಪುರಾವೆಗಳು ಕೂಡ ಸಿಕ್ಕಿಲ್ಲ ಇವ್ರಿಗೇನು ವಾದವನ್ನು ಇದ್ದಾರೆ ಚಿನ್ನಯ್ಯನ ಸೆಕೆಂಡ್ ಸ್ಟೇಟ್ಮೆಂಟ್ ಸುಳ್ಳು ಹೇಳಿಸಿ ಹಾಂ ಅವನಿಗೆ ಸುಳ್ಳು ಹೇಳಿಸೋದ್ರಲ್ಲಿ ಭಾಳ ದೊಡ್ಡ ಷಡ್ಯಂತ್ರ ಸಂಚಿದೆ ಅದರ ಮೇಲೆ ಎಲ್ಲರಿಗೂ ನೋಟಿಸ್ ಕೊಡೋದು ಅದರ ಮೇಲೆ ಹಿಂಸೆ ಕೊಡೋದು ಅಂಥೇಳಿದರೆ ಅದು ಆಗಬಾರ್ದು ಅನಾವಶ್ಯಕವಾಗಿ ಬಂಧನ ಮಾಡೋದಾಗಲಿ ಕಿರುಕುಳ ಕೊಡೋದಾಗಲಿ ಆನಂತರ ಅಕ್ಯೂಸ್ಡ್ ಅಂತ ಮಾಡೋದಾಗ್ಲಿ ಮಾಡಬಾರ್ದು ಅಂಥೇಳಿ ಕೋರ್ಟಿಗೆ ಹೋಗಿದ್ವಿ ಬಾಲನ್ ಸರ್ ನ್ಯಾಯವಾದಿ ಬಾಲನ್ ಸರ್ ವಾದವನ್ನು ಮಂಡಿಸಿದ್ರು ಹೀಗಾಗಿ ನಮಗೆ ರಿಲೀಫ್ ಸಿಕ್ಕಿದೆ ಸ್ಟೇಗೆ ಹೋಗಿದ್ದಾಗಲಿ ಸ್ಕ್ವಾಶ್ ಹೋಗೋದಾಗಲಿ ನಮ್ಮ ಉದ್ದೇಶ ಅಲ್ಲ ಎಸ್ ಐ ಟಿ ತನಿಖೆ ಪಾರದರ್ಶಕವಾಗಿ ನಡೀಬೇಕು ಪಾರದರ್ಶಕವಾಗಿ ನಡೆಯೋದಕ್ಕೆ ನಮ್ಮಿಂತ್ರ ಏನೇನೋ ಸಹಕಾರ ಬೇಕು ಅದು ನಾವು ಕೊಡ್ತಾಯಿದ್ದೀವಿ ಅದಕ್ಕೋಸ್ಕರ ನಾವು ಕೋರ್ಟಿಗೆ ಹೋಗಿದ್ದು ನಾವು ಎಸ್ ಐ ಟಿ ಪಾರದರ್ಶಕವಾಗಿ ನಡೆಸಲಿ ಅದ್ರ ಸಲುವಾಗಿ ಹೋಗಿದ್ದು ಹೀಗಾಗಿ ನಮಗೆ ರಿಲೀಫ್ ಸಿಕ್ಕಿದೆ ನಮಗೆ ಯಾವುದೇ ಭೀತಿ ಇವರು ಹೇಳ್ತಾ ಇದ್ದಾರಲ್ಲ ಸರ್ ನಾನು ಒಂದು ಪೇಪರ್ನಲ್ಲೇ ನಾನು ನೋಡ್ತಾ ಇದ್ದೀನಿ ಕೆಲವೊಂದಿಷ್ಟು ಟಿ ವಿ ಚಾನಲಲ್ಲಿ ನಾನು ನೋಡ್ತಾ ಇದ್ದೀನಿ ನಮಗೆ ಮತ್ತೆ ಆತಂಕ ಎದುರಾಯಿತು ಸಂಕಷ್ಟ ಎದುರಾಯಿತು ಬುರುಡೆ ಗ್ಯಾಂಗಿಗೆ ಮುಖಭಂಗ ಆಯಿತು ನಮಗೆ ಮುಖಭಂಗ ಅಂತ ಹೇಳಿದರೆ ನಮ್ಮ ವೈರಿಗಳು ಯಾರು ನಿಜವಾದ ಆರೋಪಿಗಳಿದ್ದಾರೆ ನಮಗೆ ಮುಖಭಂಗ ಆದರೆ ಅವರು ಮುಖ ಹರಳಬೇಕಲ್ಲಾ ನಮಗೆ ಸಂಕಷ್ಟ ಆದರೆ ಅವರಿಗೆ ಅವರು ಸಂತುಷ್ಟರಾಗಬೇಕಲ್ಲ ಹಾಗಿದ್ರೆ ಅವರು ಹೇಳಿಕೆ ಕೊಡ್ತಾರೆ ಎಸ್ ಐ ಟಿ ಏನು ತನಿಖೆ ಬಂಗ್ಲೆ ಅವರು ಹೇಳಿದ್ದಾರೆ ಎಸ್ ಐ ಟಿ ಅವರು ಬಂಗ್ಲೆ ಗುಡ್ಡದಲ್ಲಿ ಸಾಕಷ್ಟು ವಿ ಹ್ಯಾವ್ ಫೌಂಡ್ ಹ್ಯೂಮನ್ ರಿಮೇನ್ಸ್ ಆ್ಯಂಡ್ ಹ್ಯೂಮನ್ ಸ್ಕಲ್ ಹಾಂ ಅದರ ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಹೀಗಾಗಿ ಸಂತುಷ್ಟರಾದವರು ಅವರು ಮುಖ ಬಿಟ್ಟಿದೆಯಲ್ಲ ಅವರು ಒಂದು ಹೇಳಿಕೆ ಕೊಡ್ತಾರೆ ಎಸ್ ಐ ಟಿ ತನಿಖೆ ಮಾಡಲಿ ನಾವು ಸ್ವಾಗತಿಸ್ತೇವೆ ಅಂತ ಹೇಳಿಕೆ ಕೊಡಲಿ ನಾವು ಸ್ವಾಗತ ಮಾಡ್ತೇವೆ ಎಸ್ ಐ ಟಿ ತನಿಖೆಯನ್ನು ನಾವು ಮತ್ತೆ ಸ್ವಾಗತವನ್ನು ಮಾಡ್ತಾಯಿದ್ದೀವಿ ಮುಖ ಅರಳದವರು ಸಂತುಷ್ಟರಾದವರು ನಮಗೆ ಸಂಕಷ್ಟ ಅಂದರೆ ಅವ್ರಿಗೆ ಸಂತುಷ್ಟರಾಗಿರ್ತಾರೆ ನ್ಯಾಚುರಲಿ ನಮ್ಮ ಮುಖ ಬಂದಾಗಿದ್ರೆ ಅವ್ರ ಮುಖ ಅರಳಿರ್ತದೆ ಸೊ ಅವ್ರಿಗೊಂದು ಸ್ಟೇಟ್ಮೆಂಟ್ ಕೊಡಕ್ಕೆ ಹೇಳಿ ಬಂಗ್ಲೆ ಗುಡ್ಡೆ ತನಿಖೆ ಆಗಲಿ ಆ ನಂತರ ಅಕ್ರಮ ಹೂತು ಹಾಕಿದಾರಲ್ಲ ಮೂವತ್ತಾರು ಶೌಗಳನ್ನು ತನಿಖೆ ಆಗಲಿ ಒಂದು ಸ್ಟೇಟ್ಮೆಂಟ್ ಕೊಡು ಅಂತ ಹೇಳಿ ಅವ್ರಿಗೆ ಕೊಡ್ತಾರೆ ಕೊಡಲ್ಲ ಅವ್ರದ್ದು ಏನಾಗಿತ್ತು ಪ್ರಯತ್ನ ಎಸ್ ಐ ಟಿನ ನಿಲ್ಲಿಸಬೇಕು ಯಾಕೆ ನಿಲ್ಲಿಸಬೇಕು ಲೆಟ್ ಎಸ್ ಐ ಟಿ ಕಂಟಿನ್ಯೂ ಟ್ರಾನ್ಸ್ಪರೆಂಟಾಗಿ ಇನ್ವೆಸ್ಟಿಗೇಷನ್ ಮಾಡಲಿ ಅನ್ನೋದು ನಮ್ಮ ಉದ್ದೇಶ ಹೊರತು ಎಸ್ ಐ ಟಿ ನಿಲ್ಲಿಸಬೇಕು ಸ್ಕ್ವ್ಯಾಶ್ ಮಾಡಿಸ್ಬೇಕು ಅಂತಿಲ್ಲ ಸರ್ ಹತ್ತು ನೋಟಿಸಿಗೆ ನಾನು ಹಾಜರಾಗಿದ್ದೀನಿ ನಿರಂತರವಾಗಿ ಮೋರ್ ದ್ಯಾನ್ ಒನ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಅವರ್ಸ್ ಎನ್ಕ್ವೈರಿ ಫೇಸ್ ಮಾಡಿದ್ದೀನಿ ನನ್ನ ಜೊತೆಗಿರ್ತಕ್ಕಂಥ ಯಾರು ಜಯಂತ್ ಟಿ ಅವರಾಗಲಿ ಮತ್ತು ಯಾರು ಗೌಡ್ರು ಫೇಸ್ ಮಾಡಿದ್ದಾರೆ ಪಾರದರ್ಶಕವಾಗಿ ತನಿಖೆ ಮಾಡಲಿ ನಾವು ಸಹಕಾರ ಕೊಡ್ತೀವಿ ಅದಕ್ಕೆ ನಾವು ಹೋಗಿದ್ದೆ ಕೋರ್ಟಿಗೆ ಜೊತೆಗೆ ನೋಡಿ ಸರ್ ಈಗ ಆಗ್ತಾ ಇರೋದು ನಾಗಲಕ್ಷ್ಮಿ ಚೌಧರಿ ಅವರ ಒಂದು ಸ್ಟೇಟ್ಮೆಂಟ್ ನಾನು ಲೆಫ್ಟ್ ಇಷ್ಟಲ್ಲ ರೈಟ್ ಇಷ್ಟಲ್ಲ ಕೊಂದವರು ಯಾರು ಗೊತ್ತಾಗಲಿ ಅನ್ನೋ ವಿಚಾರವಾಗಿ ಅವರು ಹೇಳಿಕೊಳ್ಳೋರು ಆಧಾರದ ಮೇಲೆ ಎಸ್ ಐ ಟಿ ರಚನೆ ಆಗಿದ್ದು ಎಲ್ಲ ಒಂದು ಕಡೆ ಎಸ್ ಐ ಟಿ ತನಿಖೆಯಲ್ಲಿ ಎಲ್ಲೋ ಆಗ್ತಾ ಇರೋದಕ್ಕೆ ಅವ್ರು ಕೇಳಿದ್ರ ಅಥವಾ ಏನು ಹೇಳಿ ನೋಡಿ ಎಸ್ ಐ ಟಿ ತನಿಖೆಯಲ್ಲಿ ಕೆಲವೊಂದಿಷ್ಟು ಅಧಿಕಾರಿಗಳು ಅಂದರೆ ಕೆಲವು ಅಧಿಕಾರಿಗಳು ಕಿರಿಯ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಎನ್ಕ್ವೈರಿ ಮಾಡೋ ಟೈಮಲ್ಲಿ ಅವರು ಬಯಾಸಿಡ್ ಅಂತ ಹೇಳಿದರೆ ಪಾರ್ಶಾಲಿಟಿ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಷಯ ನನ್ನ ಗಮನಕ್ಕೂ ಕೂಡ ಬಂದಿದೆ ಉದಾಹರಣೆಗೆ ಸೌಜನ್ಯ ಕಿಡ್ನ್ಯಾಪ್ ಆಗಿದೆ ಅಂತ ನೋಡಿದಂತಹ ಕೆಂಪಮ್ಮ ಮಂಡ್ಯದ ಕೆಂಪಮ್ಮ ಅವರು ಹೋದಾಗ ಎಷ್ಟು ಹಾರ್ಶಾಗಿ ಬಿಹೇವ್ ಮಾಡಿದ್ದಾರೆ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕ್ಕೆ ಹೋದಾಗ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆ ಕೊಡೋಕ್ಕೆ ಹೋದಾಗ ಅವ್ರಿಗೆ ಬೈದಿದ್ದಾರೆ ಆನಂತರ ಇತ್ತೀಚೆಗೆ ನಮ್ಮ ಗಮನಕ್ಕೆ ಜಯಂತ್ ಅವರು ತೊಗೊಂಡು ಬಂದಿದ್ದಾರೆ ಅವರ ಹದಿನೈದು ವರ್ಷದ ಮೈನರ್ ಅವರ ಮಗಳಿಗೆ ಆಂ ಅವ್ರಿಗೆ ಎನ್ಕ್ವೈರಿ ಮಾಡಿದ್ದಾರೆ ಮಾಡೋಕ್ಕೆ ಬರೋದಿಲ್ಲ ಇಟ್ ಈಸ್ ಅಗೇನ್ಸ್ಟ್ ಜುನೈಲ್ ಜಸ್ಟಿಸ್ ಆ್ಯಕ್ಟ್ ಅದರ ವಿರುದ್ಧವಾಗಿ ಅದು ಹಾಂ ಅಲ್ಲಿ ಪ್ರಾಪರ್ ಪ್ರೊಸೀಜರ್ ಫಾಲೋ ಅಪ್ ಆಗಿಲ್ಲ ಆನಂತರ ಮನೆಗೆ ಬರಬೇಕಾದ್ರೆ ಟಿ ವಿ ಚಾನಲ್ ಅವ್ರಿಗೆ ಹೇಳೇ ಮನೆಗೆ ಬರ್ತಾರೆ ಟಿ ವಿ ಚಾನಲ್ಗಳನ್ನು ಕರ್ಕೊಂಡು ಮನೆಗೆ ಬಂದು ನೋಟಿಸ್ ಅಂಟಿಸ್ಬೇಕಾದ್ರೆ ಟಿ ವಿ ಚಾನಲ್ಗಳನ್ನ ಕರ್ಕೊಂಡು ಬಂದು ಅವ್ರ ಮುಂದೆ ಅಂಟಿಸ್ತಾರೆ ವಾಟ್ ಸೆನ್ಸ್ ಇಸ್ ದಿಸ್ ಇದನ್ನು ನಾವು ಪ್ರಶ್ನೆ ಮಾಡ್ತೀವಿ ಮತ್ತು ಅಪ್ರೋಪ್ರಿಯೇಟ್ ಫಾರಮ್ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಬೇಕು ನಾವು ಜಯಂತವ್ರಿಗೂ ಕೂಡ ಹೇಳಿದ್ದೀವಿ ಅದನ್ನು ಹಿರಿಯ ಅಧಿಕಾರಿಗಳಿಗೆ ಗಮನಕ್ಕೆ ತರುವಂಥ ಒಂದು ಪ್ರಯತ್ನ ಆಗಲಿ ಅಂತ ನಾವು ಹೇಳಿದ್ದೀವಿ ಎಸ್ ಐ ಟಿ ಅವರು ನೋಡಿ ಅದರರ್ಥ ಎಲ್ಲ ಎಂಟೈರ್ ಎಸ್ ಐ ಟಿನೇ ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ ಅಲ್ಲ ಒಳ್ಳೆಯ ಅಧಿಕಾರಿಗಳು ಇದ್ದಾರೆ ಆಮೇಲೆ ಈ ಥರ ಪ್ರೊಸ ಇದನ್ನು ನಿಮಗೆ ಎಲ್ಲ ಎಸ್ ಐ ಟಿಯಲ್ಲೂ ಈ ಥರ ಸಿಗ್ತದೆ ಪೊಲೀಸ್ ಸ್ಟೇಷನ್ ಹತ್ರ ಎಲ್ಲ ಅಧಿಕಾರಿಗಳು ಕೆಟ್ಟವರು ಇರಲ್ಲ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಕೆಟ್ಟವರು ಇರೋಲ್ಲ ಅದರಲ್ಲಿ ಒಳ್ಳೆಯವರು ಇರ್ತಾರೆ ಪ್ರಾಮಾಣಿಕರು ಇರ್ತಾರೆ ಹೀಗಾಗಿ ಎಸ್ ಐ ಟಿನೂ ಕೂಡ ರೀಕಾನ್ಸ್ಟ್ಯೂಟ್ ಆಗಬೇಕು ಈಗಿರುವಂಥ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿನೇ ರೀಕಾನ್ಸ್ಟ್ಯೂಟ್ ಆಗಬೇಕು ನಾವು ಎಸ್ ಐ ಟಿ ಮಾಡಿದ್ದು ಎಲ್ಲ ಸರಿ ಅಂತ ನಾವು ಹೇಳ್ತಾ ಇಲ್ಲ ಯಾಕಂದರೆ ನ್ಯಾಚುರಲಿ ಕಣ್ಣಿಗೆ ಕಾಣ್ತದೆ ರೀ ಯಾರು ಒಬ್ಬರು ದೂರು ಕೊಡೋಕೆ ಬಂದವ್ರಿಗೆ ನೀವು ಬೈದು ಕಳಿಸ್ತೀರಿ ಅಂದರೆ ಏನಿದ್ರ ಅರ್ಥ ಬಟ್ ಅದನ್ನು ಸರಿಪಡಿಸ್ಕೊಂಡಿದ್ದಾರೆ ಹಿರಿಯ ಅಧಿಕಾರಿಗಳು ಸರಿಪಡಿಸ್ಕೊಂಡಿದ್ದಾರೆ ಅದನ್ನ ಈಗ ಭಾಗ ಅದು ಬೆಳಗಾವಿ ಥರ ದೂರು ಕೊಡೋಕೆ ಬಂದಿದ್ದರು ನಮ್ಮ ಅಜ್ಜ ಇಲ್ಲಿನೇ ಕಾಣೆಯಾಗಿ ಇಲ್ಲೇ ಮಿ ಮಿಸ್ಸಿಂಗ್ ಆಗಿದ್ದಾರೆ ಅವ್ರದ್ದು ಶವ ನಮಗೆ ಸಿಕ್ಕಿಲ್ಲ ಅಂತ ಹೇಳಿದಾಗ ಮಿಸ್ಸಿಂಗ್ ಆಗಿದೆ ಅಂತ ಹೇಳಿದಾಗ ಕೆಳ ಹಂತದ ಅಧಿಕಾರಿಗಳು ಒಬ್ಬರು ಬೈದು ಇದ್ದರು ಬಟ್ ಇಮ್ಮಿಡಿಯೇಟ್ಲಿ ಸೀನಿಯರ್ ಎಸ್ ಪಿ ರ್ಯಾಂಕ್ನವರು ಕರೆಸಿ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಸೊ ಈ ಥರ ಎಲ್ಲ ಬೆಳವಣಿಗೆ ಆಗಿದೆ ನಮ್ಮದು ಏನೇ ತಪ್ಪುಗಳಾದರೂ ಕೂಡ ಅದು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಬೇಕು ಜೊತೆಗೆ ಜಯಂತ ಟಿ ಅವರ ಒಂದು ಕಂಪ್ಲೇಂಟ್ ಕಾಪಿ ಇವತ್ತು ಅದು ಭಾಳಷ್ಟು ಅಚ್ಚರಿ ಮೂಡಿಸಿರೋದು ನೀವು ಕೂಡ ನಿಮ್ಮ ಪರವಾಗಿ ನಡೆದ್ರು ಮಾತ್ರ ಪಾಸಿಟಿವ್ ಈ ಥರ ಚರ್ಚೆ ಮಾಧ್ಯಮಗಳಲ್ಲಿ ಆಗ್ತಾ ಇರುತ್ತೆ ಜನಸಾಮಾನ್ಯರು ಆ ಥರ ಚರ್ಚೆ ಮಾಡ್ತಾರೆ ನೋಡಿ ನಿಮ್ಮಂತೆ ಆದರೆ ಅದು ಸರಿ ನಿಮ್ಮಂತೆ ಆಗದೆ ಆದ್ರೆ ಅದು ತಪ್ಪು ಅಂತ ಇದೇ ಎಸ್ ಐ ಟಿ ತನಿಖಾಧಿಕಾರಿಗಳು ಬಹಳಷ್ಟು ತೊಂದರೆ ಕೊಡ್ತಾ ಇದ್ರು ಟಾರ್ಚರ್ ಕೊಡ್ತಾ ಇದ್ರು ಬೆತ್ತಲೆ ನಿಲ್ಸಿದ್ರು ಬಟ್ಟೆ ಬಿಸಿ ನಿಲ್ಸಿದ್ರು ಅನ್ನೋ ರೀತಿಯಾಗೆಲ್ಲ ಕಂಪ್ಲೇಂಟ್ ಕಾಪಿಯಲ್ಲಿ ಮೆನ್ಷನ್ ಮಾಡಿರೋದು ಯಾಕೆ ಈಗ ಅನ್ನೋ ಪ್ರಶ್ನೆ ಸಹಜವಾಗಿ ಬರುತ್ತೆ ಅಲ್ಲ ನಮ್ಮ ಪರ ನಮ್ಮ ವಿರೋಧ ಅವರು ತನಿಖೆ ಮಾಡೋ ಅವಶ್ಯಕತೆ ಇಲ್ಲ ನ್ಯಾಯದ ಪರವಾಗಿ ಮಾಡಲಿ ಯಾಕಂದ್ರೆ ಇಷ್ಟೊಂದು ಸಾವು ಸಂಭವಿಸಿದೆ ಅದಂತೂ ನಿಜ ಯಾರು ಸುಳ್ಳು ಹೇಳ್ತಾ ಇಲ್ಲ ಸತ್ತವ್ರಿಗೆ ಸತ್ತಿಲ್ಲ ಅಂತ ಹೇಳೋಕ್ಕಾಗ್ತಾರೆ ಹೇಳ್ತಾರಾ ಇಲ್ಲ ನಾವು ಒಂದು ಉದ್ದೇಶ ಏನಂದರೆ ಪಾರದರ್ಶಕವಾಗಿ ಆಗಲಿ ಪರವಿರೋದ ಇಲ್ಲಿ ಅವಶ್ಯಕತೆನೇ ಇಲ್ಲ ಇಲ್ಲಿ ಆದರೆ ಇಲ್ಲಿ ಕಾಣ್ತಾ ಇರೋದು ನೀವು ಯಾಕೆ ಕೆಂಪನಮ್ಮನವ್ರಿಗೆ ಬೈದು ಕಳಿಸಿದ್ರಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕೆ ಬಂದವ್ರಿಗೆ ಯಾಕೆ ನೀವು ಬೈದು ಕಳಿಸಿದ್ರಿ ಯಾಕೆ ಅದು ಬೇಕಾಗಿತ್ತು ಮೊನ್ನೆ ಒಬ್ಬ ಯೂಟ್ಯೂಬರ್ ಹೋದಾಗೂ ಕೂಡ ಅವ್ರಿಗೆ ಬಲವಂತವಾಗಿ ಸ್ಟೇಟ್ಮೆಂಟ್ ಕೊಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ ಅದು ಕೂಡ ಗೊ ಗೊತ್ತಾಗಿದೆ ನಮಗೆ ಆನಂತರ ನನಗನ್ಸಿದೆ ಇದು ಮೇಲಾಧಿಕಾರಿಗಳ ಗಮನಕ್ಕೆ ಇಲ್ಲದೇ ಇದ್ದಾರೆ ಅನ್ನೋ ಒಂದು ಸಂಶಯ ನಮಗೆ ಬರ್ತಾ ಇದೆ ಆ ರೀತಿ ಆಗಬಾರ್ದು ಪಾರದರ್ಶಕವಾಗಿ ಮಾಡಿ ನೀವು ಆನಂತರ ಅವರು ಚಿನ್ನಯ್ಯ ಮೊದಲನೇ ಸ್ಟೇಟ್ಮೆಂಟಲ್ಲಿ ಸುಮಾರು ಜನರ ಹೆಸರು ಹೇಳಿದ್ದೇನೆ ಅಂತ ನಮ್ಮ ಮುಂದೆ ಹೇಳಿದ್ದಾನೆ ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ ಇನ್ನು ಆಫ್ಟರ್ ಲಾಂಗ್ ತ್ರೀ ಮಂತ್ಸ್ ಯಾಕೆ ಕೊಟ್ಟಿಲ್ಲ ಬರೀ ಅಡ್ವೊಕೇಟಿಗೆ ನೋಟಿಸ್ ಕೊಡೋದು ನಮಗೆ ಕೊಡೋದು ಯೂಟ್ಯೂಬರ್ಸ್ ಕೊಡೋದು ಹೋರಾಟಗಾರರಿಗೆ ಪದೇ ಪದೇ ಕೊಡೋದು ಯಾಕಿದು ಇಲ್ಲಿ ನೋಡಿ ಎಸ್ ಐ ಟಿ ಮೇಲೆ ಬಹಳ ದೊಡ್ಡ ಒಂದು ಇದನ್ನಿದೆ ಏನೋ ಎಕ್ಸ್ಪೆಕ್ಟೇಷನ್ಸ್ ಇದೆ ಉಗ್ರ ವರದಿಯಲ್ಲೂ ಕೂಡ ಇದ್ರ ಬಗ್ಗೆ ಪ್ರಸ್ತಾಪ ಆಗಿದೆ ಅಸಹಜ ಸಾವು ಸಂಶಾಸ್ಪದ ಸಾವು ಇದು ನಾಲ್ಕೈದು ದಶಕಗಳಿಂದ ಈ ಕಂಪ್ಲೇಂಟ್ ಕೇಳಿ ಬರ್ತಾ ಇದೆ ಆನಂತರ ಎಸ್ ಐ ಟಿ ಮೇಲೆ ಇಕ್ವಿವ್ಯಾಲೆಂಟ್ ಅಷ್ಟೇ ಸರಿಸಮಾನವಾಗಿ ಪ್ರೆಷರ್ ಬರ್ತಾ ಇದೆ ಬಿಲ್ಡಪ್ ಆಗ್ತಾ ಇದೆ ಪೊಲಿಟಿಕಲ್ ಪ್ರೆಷರ್ಸ್ ತುಂಬ ಇದೆ ಅವ್ರಿಗೂ ಕೂಡ ಇದೊಂದು ದೊಡ್ಡ ಚಾಲೆಂಜು ಹಿರಿಯ ಅಧಿಕಾರಿಗಳಿಗೆ ಇದೊಂದು ದೊಡ್ಡ ಚಾಲೆಂಜ್ ಇದು ಸೊ ಅದನ್ನು ಅವರು ಸರಿಯಾಗಿ ನ್ಯಾಯದ ದೃಷ್ಟಿಯಲ್ಲಿ ತನಿಖೆ ಮಾಡಬೇಕಿದೆ ಸುಮ್ಮನೆ ಯಾವುದೋ ಪ್ರೆಷರಲ್ಲಿ ಒಳಗಾಗಿ ಏ ಅವ್ರನ್ನ ಅರೆಸ್ಟ್ ಮಾಡಿರಿ ಏನಕ್ಕೆ ಅರೆಸ್ಟ್ ಮಾಡ್ತಾರೆ ಏನು ತಪ್ಪಿದೆ ಅದು ಕೋರ್ಟಿಗೆ ಹೋಗಿದ್ದು ನಾವು ಅಷ್ಟೇ ಆಮೇಲೆ ನಮ್ಮ ಪರವಾಗಿ ಪರವಾಗಿ ನಾವು ನಮ್ಮ ಪರವಾಗಿ ಮಾಡಿರಿ ಅಂತ ನಾವು ಹೇಳಿಲ್ವಲ್ಲ ಅಷ್ಟೊಂದು ಸಾವು ಸಂಭವಿಸಿದೆ ಆ ನಂತರ ಅಲ್ಲಿ ಕೆ ಎಸ್ ಮೆಡಿಕಲ್ ಹಾಸ್ಪಿಟಲ್ಗೆ ಅನಾಮತಾಗಿ ತೊಗೊಂಡು ಹೋಗ್ತಾ ಇದ್ದಾರೆ ಅದಕ್ಕೆ ಯಾವುದೋ ದಾಖಲೆ ಇಲ್ಲ ಅದನ್ನು ತನಿಖೆ ಮಾಡಬೇಕು ಬಂಗ್ಲೆಗುಡ್ಡೇಲಿ ಹೇಗೆ ಏಳು ಎಂಟು ಬುರುಡೆ ಸಿಕ್ಕು ನಿಮಗೆ ಯಾರು ಕೊಂದವರು ಬಂದವರು ಯಾರು ಅದನ್ನು ತನಿಖೆ ಮಾಡಬೇಕೇ ಹೊರತು ಕಂಪ್ಲೇಂಟ್ ಕೊಟ್ಟವ್ರ ಮೇಲೆ ದೂರು ಕೊಟ್ಟವ್ರ ಮೇಲೆ ಹೋರಾಟಗಾರರ ಮೇಲೇ ನೀವು ಮತ್ತು ಸಿಕ್ಕ ಸಾಕ್ಸಿ ಅಂತ ಹೇಳಿದರೆ ಅದು ಪಾರದರ್ಶಕ ತನಿಖೆ ಅಲ್ಲ ಟಿ ಅವರು ಯಾಕೆ ಆರಂಭದಲ್ಲಿ ಇದನ್ನೆಲ್ಲ ಆರಂಭದಲ್ಲಿ ಹೇಳೋಕ್ಕಾಗಲ್ಲ ಸರ್ ನೋಡಿ ಜಯಂತಿ ಅವ್ರಿಗೆ ಇನ್ನೂ ಕೂಡ ಮುಂದೆ ಎನ್ಕ್ವೈರಿ ಅಕಸ್ಮಾತ್ ಫೇಸ್ ಮಾಡ್ಬೋದು ಅವಾಗ ಮತ್ತೆ ಕಿರುಕುಳ ಕಿರುಕುಳ ಕೊಟ್ಟರೆ ಏನು ಮಾಡ್ತೀರಾ ಅಲ್ವಾ ಪ್ರತಿಯೊಂದನ್ನು ಕೂಡ ಇಮಿಡಿಯೇಟಾಗಿ ಮೀಡಿಯಾ ಮುಂದೆ ಹೋಗಿ ಹೇಳೋಕ್ಕಾಗಲ್ಲ ಮತ್ತೆ ಕಿರುಕುಳ ಕೊಟ್ಟರೆ ಏನು ಮಾಡ್ತೀರಾ ಹಾಂ ಮತ್ತೆ ತೊಂದರೆ ಕೊಟ್ಟರೆ ಏನು ಮಾಡ್ತೀರಾ ಅದರ ಸಲುವಾಗಿ ಅವರು ಸುಮ್ಮನೆ ಇದ್ದಾರೆ ಈಗ ಒಂದು ಈಗಲೂ ಕೂಡ ಅವರೇನು ವಿನಾಕಾರಣ ನಾವು ಕೂಡ ಅವ್ರಿಗೆ ಹೇಳಿದ್ದೇನಂತ ಹೇಳಿದರೆ ಥ್ರೂ ಪ್ರಾಪರ್ ಚಾನಲ್ ಇನ್ನು ಪ್ಲಾ ಸರಿಯಾದಂತಹ ವೇದಿಕೆ ಮೇಲೆ ನೀವು ದೂರು ಕೊಡಿ ಹಿರಿಯ ಅಧಿಕಾರಿಗಳಿದ್ದಾರೆ ಅವ್ರು ಕನ್ಸಿಡರ್ ಮಾಡ್ತಾರೆ ನನಗೆ ಹಿರಿಯ ವಿಧಿ ಅಧಿಕಾರಿಗಳ ಮೇಲೆ ನನಗೆ ವಿಶ್ವಾಸ ಇದೆ ಹೀಗಾಗಿ ಪ್ರಾಪರ್ ಪ್ಲಾಟ್ಫಾರ್ಮಲ್ಲಿ ಅದನ್ನು ಕ್ವಶನ್ ರೇಸ್ ಮಾಡಿ ಅಂತ ನಾವು ಹೇಳಿದ್ದೀವಿ ಅವ್ರಿಗೆ ಸಜೆಷನ್ ಕೊಟ್ಟಿದ್ದೀವಿ ಬಟ್ ಎಂಟೈರ್ ಎಸ್ ಐ ಟಿ ಮೇಲೆ ನಮಗೆ ಯಾವುದೇ ದೋಷಾರೋಪಣೆ ನಾವು ಇದನ್ನ ಮಾಡ್ತಾ ಇಲ್ಲ ತಕರಾರು ಮಾಡ್ತಾ ಇಲ್ಲ ಎಸ್ ಐ ಟಿ ಕಂಟಿನ್ಯೂ ಆಗಬೇಕು ಪಾರದರ್ಶಕವಾಗಿ ಅದು ತನಿಖೆ ಮಾಡಬೇಕು ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವ್ರಿಗೆ ಲೆಫ್ಟಿಸ್ಟು ಅಂತ ಬರಳು ಮಾಡ್ತಾರೆ ಲೆಫ್ಟಿಸ್ಟ್ ಅಂತ ಹೇಳೋದು ಅದೇನು ನೋಡಿ ಈ ಬಲಪಂಥೀಯರು ಸೋ ಕಾಲ್ಡ್ ಲೀಡ್ರ್ ನಾವು ಹೆಣ್ಮಕ್ಳ ರಕ್ಷಣೆ ಮಾಡ್ತೀವಿ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡ್ತೀವಿ ಅಂತ ಹೇಳಿದವರು ಅತ್ಯಾಚಾರಿ ಪ್ರಭಾವಿ ಕೊಲೆಗಡ್ಕರ ಪರವಾಗಿನೇ ನಿಂತ್ಕೊಂಡು ನ್ಯಾಯ ಕೊಡಿಸೋನಲ್ಲಿ ಹಿಂಜರಿತಾ ಇದ್ದಾರಲ್ಲ ಸುಮ್ಮನೆ ಕೂತ್ಕೊಂಡಿದ್ದಾರಲ್ಲ ಒಂದು ಲೆಕ್ಕದಲ್ಲಿ ಈ ಬಲಪಂಥೀಯ ನಾಯಕರು ಅಂದರೆ ನೋಡಿ ಒಂದು ಸಮಾಜ ಮೇಲೆ ಒಂದು ದೇಶ ಒಂದು ನಾಡು ಅಂದ ಮೇಲೆ ಎಡಪಂಥೀಯ ವಿಚಾರಗಳು ಇರಬೇಕು ಸಮಾಜವಾದಿ ವಿಚಾರಗಳು ಇರಬೇಕು ಬಲಪಂಥೀಯ ವಿಚಾರಗಳು ಕೂಡ ಇರಬೇಕು ನಾನು ಕೂಡ ಬಲಪಂಥಿ ವಿಚಾರದಿಂದಲೇ ಪ್ರಭಾವಿಯಾಗಿ ಕಾರ್ಯವನ್ನು ಕೆಲಸವನ್ನು ತೊ ಮಾಡಿದವನು ಈಗೇನಾಗಿದೆ ಹಿಂದೂ ಹೆಣ್ಮಕ್ಕಳು ಅಲ್ಲಿ ಸತ್ತಂಥವರೆಲ್ಲರೂ ಕೂಡ ಹಿಂದೂ ಹೆಣ್ಮಕ್ಕಳು ಬರೀ ಹಿಂದೂ ಹೆಣ್ಮಕ್ಳು ಅಷ್ಟೇ ಅಲ್ಲ ಹಿಂದೂ ಭಕ್ತರು ಅದರಲ್ಲಿ ಪುರುಷರು ಇದ್ದಾರೆ ಮಹಿಳೆಯರು ಇದ್ದಾರೆ ಬಲಪಂಥೀಯರು ಮುಂದೆ ನಿಂತ್ಕೊಂಡು ನ್ಯಾಯ ಕೊಡ್ಸೋಕೆ ಹೋರಾಟ ಮಾಡಬೇಕಾಗಿತ್ತು ಒಂದು ರೀತಿಯಲ್ಲಿ ಬಲಪಂಥೀಯ ನಾಯಕರು ಬಲಪಂಥೀಯ ಅನ್ನುವವಾದ ಬಲ ಬಲಗೈಗೆ ಲಕ್ವಾ ಹೊಡೆದಿದೆ ಪ್ಯಾರಾಲಿಸ್ ಆಗಿದೆ ಹೀಗಾಗಿ ಸಹಜವಾಗಿ ಎಡಪಂಥೀಯರು ಕೆಲಸ ಮಾಡ್ತಾ ಇದ್ದಾರೆ ನಂತರ ಬಾಲನವರು ಏನು ಎಡಪಂಥೀಯ ಮೆಂಬರ್ ಅಲ್ಲ ಇಸ್ ನಾಟ್ ಎನಿ ಪಾರ್ಟಿ ಅಲ್ಲ ಅವರು ಆದರೂ ಕೂಡ ನೋಡಿ ಅವರು ಇವತ್ತು ಇಡೀ ಹೋರಾಟಕ್ಕೆ ನ್ಯಾಯ ಕೊಡಿಸುವಲ್ಲಿ ನಿಟ್ಟಿನಲ್ಲಿ ಬಾಲನ್ ಎಸ್ ಬಾಲನ್ ಸರ್ ಅಡ್ವೊಕೇಟ್ ಎಸ್ ಬಾಲನ್ ಅವರು ಮತ್ತು ಅವರ ಇಡೀ ಟೀಮ್ ಏನಿದೆ ಆಪತ್ ಬಾಂಧವರಾಗಿ ಬಂದಿದ್ದಾರೆ ಈ ಹೋರಾಟಕ್ಕೆ ಗಟ್ಟಿ ನಿಲುವನ್ನು ತಗೊಂಡಿದ್ದಾರೆ ನೀವು ಬಾಲನ್ ಅವ್ರದ್ದು ಅಬ್ಸರ್ವ್ ಮಾಡಿ ಅವರ ಹತ್ರ ಬರುವಂಥ ಕ್ಲೈಂಟ್ಸ್ ಯಾರು ನೊಂದಂಥವರು ವರ್ಗ ಕುಟುಂಬದವರು ಕಾರ್ಮಿಕ ಕುಟುಂಬದವರು ದಿನಗೂಲಿ ಕಾರ್ಮಿಕರು ಬರ್ತಾರೆ ಅವರ ಹತ್ರ ಶೋಷಿತ ಸಮುದಾಯದಿಂದ ಬರ್ತಾರೆ ಅವ್ರ ಹತ್ರ ಅವರೆಲ್ಲರೂ ಪರವಾಗಿ ನಿಂತ್ಕೊಂಡಂಥವ್ರು ಬಾಲನವರು ನಿಜವಾಗ್ಲೂ ಕೂಡ ಇವತ್ತು ಒಬ್ಬ ಮಾದರಿ ಆದಂತಹ ಒಬ್ಬ ಅಡ್ವೊಕೇಟ್ ಅವರು ಅವ್ರ ಮೇಲೆ ಸುಮ್ಮನೆ ಮಾಡ್ತಾರೆ ಹಾಗಿದ್ರೆ ರೀ ಎಡಪಂಥೀಯ ಅಂತ ಹೇಳಿದ್ರೆ ಎಡಪಂಥೀಯವರು ನ್ಯಾಯ ಕೊಡಿಸ್ಬಾರ್ದಾ ಹಾಂ ನಾನು ಬಲಪಂಥೀಯ ವಿಚಾರಧಾರೆ ಅಂತ ಬಂದವನು ಬಟ್ ಸ್ಟಿಲ್ ನ್ಯಾಯ ಕೊಡಿಸೋ ವಿಚಾರದಲ್ಲಿ ಒಬ್ಬನಿಗೆ ಹಸಿವಾಗಿದೆಪ್ಪ ಹಾಂ ಹೊಟ್ಟೆ ಹಸಿವಿದೆ ಅವನಿಗೆ ಊಟ ಕೊಡೋನು ಅನ್ನ ಕೊಡೋನು ಎಡಪಂಥೀಯ ಆದರೇನು ಬಲಪಂಥೀಯ ಆದರೇನು ಬಲಪಂಥೀಯರು ಮಲ್ಕೊಂಡಿದ್ದಾರೆ ಅತ್ಯಾಚಾರೀಗ ಮೂಳೆಯನ್ನು ಬಿಸಿ ಹಾಕಿದ ಬಿಸ್ಕೆಟನ್ನು ತೆಗೆದುಕೊಂಡು ತಮ್ಮ ಸುಮ್ಮನೆ ಕೂತ್ಕೊಂಡಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ ಮಹೇಶ್ ಶೆಟ್ಟಿ ತಿಮ್ಮುರೋಡಿ ಒಬ್ಬರೇ ಗಟ್ಟಿಯಾಗಿ ನಿಂತ್ಕೊಂಡಿದ್ದು ಅಂಥವ್ರನ್ನೂ ಮಹೇಶ್ ಶೆಟ್ಟರ್ನು ಕೂಡ ಇವರು ಏನಂತ ಇದ್ದಾರೆ ಲೆಫ್ಟಿಸ್ಟ್ ಅಂತ ಹೇಳ್ತಾ ಇದ್ದಾರೆ ಅಂದರೆ ಇಲ್ಲಿ ಇವರಿಗೆ ಈ ಮಾತನ್ನು ನಾನು ಒಂದು ಎರಡು ವರ್ಷದಿಂದನೇ ಹೇಳಿದ್ದೆ ಒಂದು ವೇಳೆ ಸ್ವತಃ ದೇವರು ಬಂದು ಈ ನಕಲಿ ದೇವ ಮಾನವನಿಗೆ ನೀನು ತಪ್ಪು ಮಾಡ್ತಾ ಇದೀಯಪ್ಪ ನಿನಗೆ ಶಿಕ್ಷೆ ಆಗಲಿ ಅಂತ ಹೇಳಿದರೆ ಇವರು ದೇವರಿಗೂ ಕೂಡ ಕಮ್ಯುನಿಸ್ಟ್ ಅಂತಾರೆ ಇವರು ದೇವರಿಗೂ ಕೂಡ ಕಮ್ಯುನಿಸ್ಟ್ ಅಂತಾರೆ ಕಮ್ಯುನಿಸ್ಟ್ ಅಂದರೆ ಏನು ರೀ ಅವ್ರು ನ್ಯಾಯ ಸಲುವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಬಲಪಂಥೀಯರಿಗೆ ನಾವೇನು ಕೈ ಕಟ್ಟಿ ಹಾಕಿದ್ದೀವ ಯಾರಾದರೂ ಕೈ ಕಟ್ಟಿ ಹಾಕಿದಾರಾ ಇವರು ಬಾಯಿ ಏನಾದರೂ ಕಟ್ಟಿದಾರ ಮಾತಾಡದೇ ಇರೋಕ್ಕೆ ಹಾಂ ವಿಜೇಂದ್ರ ಅವರು ಹೋಗಿ ಹೇಳ್ತಾರೆ ನಾವು ದುಡ್ಡು ಕೊಡ್ತೀವಿ ಸುಪ್ರೀಂ ಕೋರ್ಟಿಗೆ ಹೋಗೋಕ್ಕೆ ದುಡ್ಡು ಏನಕ್ಕೆ ಕೊಡೋದು ಸಿ ಬಿ ಐಗೆ ಹೇಳಿ ನೀವು ಸಿ ಬಿ ಐ ಒಂದು ವರದಿ ಕೊಟ್ಟಿದ್ದಾರೆ ಇವರೇ ರಾಜ್ಯ ಸರ್ಕಾರದಿಂದನೇ ವರದಿ ಹೋಗಿದೆ ತಪ್ಪಿತಸ್ಥ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು ಅಂತೇಳಿ ಸಿ ಬಿ ಐಗೆ ಹೇಳಕ್ಕೆ ಹೇಳಿ ವಿಜೇಂದ್ರ ಅವ್ರಿಗೆ ಹಾಂ ಅದು ಬಿಟ್ಟು ಈಗ ನೋಡಿ ಏನಾಯಿತು ಶಾಪ ಯಾವತ್ತಿಗೂ ನೋಡಿ ಈಗ ಏನಾಯ್ತು ಯಡಿಯೂರಪ್ಪನವ್ರ ಮೇಲೇ ಆದೇಶ ಆಯಿತಾ ಟ್ರಯಲಿಗೆ ಪೋಕ್ಸೋ ಕೇಸಲ್ಲಿ ಆಯಿತು ತಾನೇ ಯಾವ ಆಯಿತು ಹೆಣ್ಣಿನ ವಿಚಾರದಲ್ಲೇ ಆಯಿತು ಸರಿಯೋ ತಪ್ಪೋ ಲೆಟ್ ದ ಕೋರ್ಟ್ ಡಿಸೈಡ್ ಹಾ ಇವರು ಹೋಗಿ ಹೋಗಿ ಏಕಾಏಕಿ ನಮ್ಮ ಮೇಲೆ ಆರೋಪ ಮಾಡ್ತಾರೆ ಧರ್ಮಯಾತ್ರೆ ಯಾವ ಧರ್ಮಯಾತ್ರೆ ರೀ ಹಾಂ ಒಂದು ಇಷ್ಟೊಂದು ನೂರಾರು ಜನ ಹೆಣ್ಮಕ್ಳು ಸತ್ತು ಅನಾಥವಾಗಿ ಹೂತು ಹಾಕಿದ್ದಾರೆ ಅವ್ರನ್ನ ಅವ್ರ ಬಗ್ಗೆ ಮಾತಾಡೋದು ಬಿಟ್ಟು ಧರ್ಮಯಾತ್ರೆ ಕೂತ್ ಹಾಕೋದು ಧರ್ಮಯಾತ್ರೆನ ಕೊಂದವ್ರನ್ನ ರಕ್ಷಣೆ ಮಾಡೋದು ಧರ್ಮಯಾತ್ರೆನ ನಿಜವಾದ ಹಿಂದುತ್ವ ಯಾವುದು ನಕಲಿ ಹಿಂದುತ್ವ ಯಾವುದು ಈ ಹೋರಾಟ ಇದೆ ಐ ಅಪ್ರಿಷಿಯೇಟ್ ಬಾಲಣ್ ಆ್ಯಂಡ್ ನಾಗಲಕ್ಷ್ಮಿ ಚೌಧರಿ ಅವರು ಯಾವುದೇ ಪಂಥದ ಪರವಾಗಿಲ್ಲ ನಾವು ಕೂಡ ಅಷ್ಟೇ ಯಾವುದೇ ಪಂಥ ಬಲಪಂಥೀಯ ಎಡಪಂಥೀಯ ಅಲ್ಲ ನಾಗಲಕ್ಷ್ಮಿ ಚೌಧರಿ ಅವ್ರು ಅವರು ಮಾಡ್ತಾ ಇರೋವಂಥ ಕೆಲಸ ಅತ್ಯದ್ಭುತವಾದಂಥ ಕೆಲಸ ಜನಸಾಮಾನ್ಯರ ಕಾಳಜಿ ಇರುವಂಥ ಕೆಲಸವನ್ನು ನಾಗಲಕ್ಷ್ಮಿ ಚೌಧರಿ ಅವರು ಮಾಡ್ತಾ ಇದ್ದಾರೆ ಐ ಅಪ್ರಿಷಿಯೇಟ್ ಆನಂತರ ಯಾವ ಆ್ಯಂಕರ್ ಹೇಳಿದ್ರಲ್ಲ ದೊಡ್ಡ ಪುಂಗಿ ಓದ್ತಾರಲ್ಲ ಚಿಪ್ಪು ಚಿಪ್ಪು ಅಂತ ಹೇಳ್ಕೊಂತಿದಾರಲ್ಲ ಈಗ ಅವ್ರ ತಲೆ ಮೇಲೆ ಚಿಪ್ ಬಂದಿದೆ ಅವ್ರು ಅರ್ಥ ಮಾಡ್ಕೋಬೇಕು ಒಬ್ಬ ಆ್ಯಂಕರ್ ಮಾತಾಡಬೇಕಾದ್ರೆ ಸಾವಿರಾರು ಜನ ನೋಡ್ತಾ ಇರುವಂಥ ಕಾರ್ಯಕ್ರಮಗಳ ಅವರ ಶೋಗಳನ್ನು ವಿಚಾರ ಮಾಡಿ ಮಾಡಬೇಕು ಅವ್ರ ಮನೆಯಲ್ಲಿ ಹೀಗೆ ಆಗಿತ್ತು ಅಂತ ಹೇಳಿದ್ರೆ ಲೆಫ್ಟಿ ಸ್ಟೂಲ್ ಅಂತ ಹೇಳ್ತಾ ಇದ್ದಾರೆ ಇವರು ಸ್ವಲ್ಪ ವಿವೇಚನೆ ಇಟ್ಕೊಂಡು ಮಾತಾಡಬೇಕು ಇಲ್ಲಿ ನಡೀತಾ ಇರೋದಂತೂ ಅತ್ಯಾಚಾರದ ವಿರುದ್ಧ ಇವತ್ತು ಇಡೀ ದೇಶ ಇವತ್ತು ಇಡೀ ಜಗತ್ತಿನಲ್ಲಿ ಯಾವುದೇ ದೇಶ ಕೂಡ ಟಾಲ್ರೇಟ್ ಮಾಡ್ಕೊಳ್ಳಲ್ಲ ಅತ್ಯಾಚಾರ ಸೆಕ್ಷುವಲ್ ಅಬ್ಯೂಸನ್ನು ಇವರು ಬರೀ ಲೆಫ್ಟಿಷ್ಟು ರೈಟಿಷ್ಟು ಹಾಂ ಏನಿದ್ರು ಅರ್ಥ ಇದೇನು ಇಲೆಕ್ಷನ್ನ ಚುನಾವಣೆ ಏನು ರೀ ಇದು ನಾವೇನಾದರೂ ಹೇಳಿದೀವ ನಾವು ಮಾಡಿದ ಕರೆಕ್ಟು ಬಂದು ನಮ್ಗೆ ಓಟ್ ಅಂತ ನಾವೇನಾದರೂ ಹೇಳಿದ್ದೀವ ನ್ಯಾಯ ಸಿಗಬೇಕು ಈ ಪ್ರತಿ ಪ್ರತಿ ಮನೆಯಲ್ಲೂ ಕೂಡ ಈ ಸಮಸ್ಯೆ ಇದೆ ಹೆಣ್ಮಕ್ಳಿಗೆ ರಕ್ಷಣೆ ಸಿಗಬೇಕು ಅಂಥೇಳಿ ಪ್ರತಿಯೊಬ್ಬರು ಇಡೀ ದೇಶದ ಧ್ವನಿ ಇದೆ ಇದು ಇದನ್ನು ಇವರು ಲೆಫ್ಟ್ ಇಷ್ಟೋ ರೈಟ್ ಇಷ್ಟೋ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಅವರು ಆ ಥರ ಲೆಫ್ಟ್ ಇಷ್ಟು ಅಂತ ಹೇಳೋದನ್ನು ನಾನು ಖಂಡಿಸ್ತೇನೆ ಆ್ಯಂಡ್ ಐ ಸಪೋರ್ಟ್ ನಾಗಲಕ್ಷ್ಮಿ ಚೌಧರಿ ಮಹಿಳಾ ಆಯೋಗದ ಕ್ರಮವನ್ನು ನಾವು ಬೆಂಬಲಿಸ್ತೇವೆ ನೋಡೋಣ ಏನೆಲ್ಲ ಬೆಳವಣಿಗೆಗಳಾಗಬಹುದು ಅಂತ ಯಾಕೆಂದರೆ ನೋಡಿ ಒಂದು ಜಯಂತ್ ಅವರ ಒಂದು ಕಂಪ್ಲೇಂಟ್ ಕಾಪಿ ಏನೆಲ್ಲ ಇದೆ ರಾಜ್ಯಪಾಲರಿಗೆ ದೂರನ್ನ ಕೊಡಲಿಕ್ಕೆ ಮುಂದಾಗ್ತಾ ಇರೋದು ಇನ್ನೊಂದು ಕಡೆ ಇದು ಹಿನ್ನಡೆ ಸಂಕಷ್ಟ ಈ ಒಂದು ಟೀಮ್ಗೆ ಅಂತ ನೀವು ಭಾವಿಸಿದರೆ ಅದು ಖಂಡಿತವಾಗಿಯೂ ಅಲ್ಲ ನಮ್ಮ ಏನು ನಿಲುವಿದೆ ನಮ್ಮ ಹೋರಾಟ ಇದೆ ಇದು ಕಂಟಿನ್ಯೂ ಆಗುತ್ತೆ ಅನ್ನೋದೇ ಅವರ ಅಭಿಪ್ರಾಯ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ ನಾನು ರಾಕೇಶ್ ಆರುಂಡಿ ಧನ್ಯವಾದ